ಅಯ್ಯೋ ಅಯ್ಯೋ ಅಯ್ಯೋ, ಅವಳನ್ ಕರ್ಕೊಂಡೇ ಬಂದ್ಬಿಟ್ಟಿದ್ದಾನೆ. ಛೀ ಛೀ, ಅವಳ ಮುಖ ನೋಡದೆ ನಮ್ಗೆಲ್ಲಾರ್ಗು ಒಂದ್ ದೊಡ್ಡ ಕರ್ಮ. ಅಜ್ಜಿ, ಫಸ್ಟ್ ಅವಳ ಕಪಾಲಕ್ ಒಂದ್ ಎರಡ್ ಬಿಗಿದು ಮನೆಯಿಂದ ಆಚೆ ಕಳ್ಸಿ.
ಭೂಮಿ, ನೀನ್ ಬಾ ಒಳಗಡೆ.
ನಿಂತ್ಕೊಳ್ಳಿ ಅಲ್ಲೇ. ಮತ್ತೆ ಯಾವ ಮುಖ ಹೊತ್ಕೊಂಡ್ ಬಂದಿದ್ಯಾ ಇಲ್ಲಿಗೆ? ಇದೇನ್ ಸಂಸಾರಸ್ಥರ ಮನೆ ಅನ್ಕೊಂಡಿದೀಯಾ, ಇಲ್ಲ ಸುಡ್ಗಾಡ ಅನ್ಕೊಂಡಿದೀಯಾ?
ಮನೆ ಸಂಸಾರಸ್ಥರದೇ, ಆದ್ರೆ ಮನಸ್ಸುಗಳನ್ನ ಸುಡುಗಾಡು ಮಾಡ್ಕೊಂಡು ಪ್ರೇತಾತ್ಮಗಳನ್ನ ಬಿಟ್ಕೊಂಡಿದೀರ. ಮೊದ್ಲು ಆ ಪ್ರೇತಾತ್ಮಗಳನ್ನ ಮನೆ ಬಿಟ್ಟು ಓಡಿಸಿದ್ರೆ ಸುಡುಗಾಡು ಮನೆ ಆಗತ್ತೆ.
ಆಹಾ ಹಾ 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 ಹಾ, ಮಾತಾಡು ಅಂದ್ರೆ ಕಾಡು ನಾಡನ್ನ ಒಂದ್ ಮಾಡೋ ಹಾಗೆ ಮಾತಾಡ್ತೀಯ. ಈ ಮಾನ ಬಿಟ್ಟೋಳ್ನ ನಮ್ಮನೆಗ್ ಯಾಕೆ ಕರ್ಕೊಂಡ್ ಬಂದೆ?
ಅಂಜುನಾ, ನೀನ್ ಮಾತಾಡ್ತಿರೋದು ಭೂಮಿ ಬಗ್ಗೆ ಅಲ್ಲ, ಮಿಸ್ಸಸ್ ಅಜಿತ್ ಬಗ್ಗೆ ಅನ್ನೋದ್ ನೆನ್ಪಿರ್ಲಿ.
ಆಹಾ, ದೊಡ್ಡ ಸತಿ ಸಾವಿತ್ರಿ ಇವಳು, ಇವಳ ಪರ ಮಾತಾಡ್ತಿದ್ಯಾ?
ಅಲ್ವೋ, ಇಡೀ ಮನೆ ಮನೆತನನ ತಲೆ ತಗ್ಸೋಗ್ ಮಾಡಿದ್ದಾಳೆ ಇವಳು.
ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಪ್ಪ.
ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇನೋ ಕಂದ.
ಪೊರೆ ತುಂಬಿರೋ ಕಣ್ಗಳಿಗೆ ಅಂಗೈಯಲ್ಲಿರೋ ಹುಣ್ಣು, ಒಂದೇ ಮರದಲ್ಲಿ ಬಿಟ್ಟಿರೋ ಹಣ್ಣು ಒಂದೇ ಅನ್ಸುತ್ತೆ ಅತ್ತೆ.
ಹಣಕ್ಕೋಸ್ಕರ ಬಂದಿರೋಳನ್ನ ಗುಣವಂತ ಅನ್ಕೋಬಾರ್ದು.
ಗಂಡ ದುಡಿಯೋ ಪ್ರತಿ ರೂಪಾಯಿ ಮೇಲೂ ಹೆಂಡತಿಗೆ ಹಕ್ಕಿರುತ್ತಜ್ಜಿ. ಹಾಗಿದ್ದು ನನ್ನ ಸಂಬಳ ಎಷ್ಟು ಬರುತ್ತೆ ಅಂತ ಕೇಳದೆ ಬೀದಿಲಿ ಟೀ ಮಾಡ್ಕೊಂಡು ಬದುಕ್ತಾ ಇರ್ಲಿಲ್ಲ ಇವಳು.
ಯಾಕಂದ್ರೆ ಇಂಥ ಇನ್ಕಮ್ ಎಲ್ಲ ಇದೆಯಲ್ಲಪ್ಪ. ಪಾರ್ಟ್ ಟೈಮ್ ಅಲ್ಲಿ ಸಾವಿರಾರು ರೂಪಾಯಿ ದುಡಿಯೋಳು ಇವಳು, ನಿನ್ ಜೇಬಲ್ಲಿರೋ ಪುಟಾಣಿ ಪರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಳ ಇವಳು.
ಇನ್ನೊಂದು ಮಾತು ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಅವಳು ಹೇಳೋದ್ರಲ್ಲಿ ತಪ್ಪೇನಿದೆ?
ಹೇಳ್ತಿರೋದೆಲ್ಲ ತಪ್ಪೇ ಅಪ್ಪ. ನನ್ನ ಹೆಂಡತಿ ಬಗ್ಗೆ ಯಾರೇ ಚೀಪಾಗಿ ಮಾತಾಡಿದ್ರು ನಾನ್ ಸುಮ್ಮನಿರಲ್ಲ. ಅದು ಅಂಜನ ಆದ್ರೂ ಸರಿ, ಜನ್ಮ ಕೊಟ್ಟವರೇ ಆದ್ರೂ ಸರಿ.
ನಿನ್ನ ಪ್ರೀತಿಗೆ, ಹೆಂಡತಿ ಮೇಲೆ ನೀನಿಟ್ಟಿರೋ ನಂಬಿಕೆಗೆ ನಮ್ಗೆಲ್ಲ ಸಂತೋಷನೇ. ಆದ್ರೆ ಅವಳ ಮೇಲೆ ಯಾಕಿಷ್ಟು ನಂಬಿಕೆ ನಿನ್ಗೆ ಅಂತೀನಿ?
2 ತಿಂಗಳಿಂದ ಒಂದೇ ರೂಮಲ್ಲಿ ಇಬ್ರು ವಾಸ ಮಾಡ್ತಿದೀವತ್ತೆ. ಇವಳೇನು ಅಂತ ನನಗಿಂತ ಚೆನ್ನಾಗಿ ಇನ್ಯಾರಿಗೂ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಯಾವ ಕಾರಣಕ್ಕೆ ಇವಳು ಅಲ್ಲಿಗೆ ಹೋಗಿದ್ಲು, ಅದ್ ಹೇಗ್ ಅಲ್ಲಿ ಟ್ರ್ಯಾಪ್ ಆದ್ಲೋ, ಆದ್ರೆ ಇವಳು ಆತರ ಕೆಲಸ ಮಾಡೋಳಲ್ಲ ಅಂತ ನಾನ್ ಪ್ರಮಾಣ ಮಾಡಿ.